ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತೊಂದು ಒಳ್ಳೆ ಬ್ರೀಡಿಂಗ್ ಹುಂಜಾದ್ರ ಮಾರಾಟ ಮಾಡಕತ್ತಾರ ಅನ್ನೋರು. ವಿಡಿಯೋದಲ್ಲಿ ನೋಡ್ಬೋದು, ಹುಂಜ ಮಾತ್ರ ತುಂಬ ಅಂದ್ರೆ ಚೆನ್ನಾಗೈತಿ. ಕಲರು, ಹೈಟು, ವೇಟು ಎಲ್ಲ ಚೆನ್ನಾಗೈತಿ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ನೀವು ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಬೇಕು ಅಥವಾ ತಗೋಬೇಕು ಅನ್ನೋರು ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಸುರಪುರದಿಂದ ಈ ಗರುಡ ಮೈಲ ಕಲರ್, ಈ ಕಲರ್ ಬಂದುಬಿಟ್ಟು ಗರುಡ ಮೈಲ್ ಅಂತೆ. ಇದನ್ನ ಅಣ್ಣವರು ಮಾರಾಟ ಮಾಡಕತ್ತಾರ. ಹುಂಜ ಮಾತ್ರ ಬೆಸ್ಟು, ಡಬಲ್ ಬಾಡಿ, ಸರಿನಾ? ಹೈಟ್ ಬಂದುಬಿಟ್ಟು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೊಂದು ಇರ್ಬೋದು ಹೈಟು. ಡಬಲ್ ಬಾಡಿ ಹುಂಜ, ತೂಕ ಬಂದು ಅಂದಾಜು ಮೂರರಿಂದ ನಾಲ್ಕು ಕೆ ಜಿ ಇರ್ಬೋದು ಅಂತ ಹೇಳಿದ್ದಾರೆ ಅಣ್ಣವರು. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಶರಣ ಅಂತ. ಇವ್ರ ಊರು ಬಂದುಬಿಟ್ಟು ಸುರಪುರ. ಡೆಲಿವರಿ ಬಗ್ಗೆ ಅಣ್ಣವರು ಏನು ಹೇಳಿಲ್ಲ, ಸರಿನಾ? ನಿಮ್ಗೇನಾದರೂ ಬೇಕಿದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು ಐ ಐದು ಐದು ಸಾವಿರ ಅಂತ ಹೇಳಿದ್ದಾರೆ. ಇದರಲ್ಲಿ ಡಿಸ್ಕೌಂಟ್ ಕೂಡ ಕೊಡ್ತಾ ಕೊಡ್ತೀನಿ ಅಂತ ಹೇಳಿದ್ದಾರೆ ನೋಡಿರಿ. ಅಣ್ಣವ್ರು ಬಂದುಬಿಟ್ಟು ಹಣ ಹೆಚ್ಚು ಕಮ್ಮಿ ಮಾಡ್ತೀನಿ ರೇಟ್ ಅಂತ ಹೇಳಿದ್ದಾರೆ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಶರಣು ಅಂತೆ. ನಿಮಗೆ ಡೆಲಿವರಿ ಬಗ್ಗೆ ಅಣ್ಣವ್ರು ಏನು ಹೇಳಿಲ್ಲ. ನೀವೇನಾದರೂ ಹುಂಜ ಇಷ್ಟ ಆಗಿ ತೊಗೋಬೇಕಂದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ಕೆಳಗಡೆ ಟೈಟಲಲ್ಲಿ ಇರುತ್ತೆ. ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿರಿ ಅವ್ರಿಗೆ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ನೀವು ಕೋಳಿ ತಗೋಬೇಕು, ಮಾರಬೇಕು ಅನ್ನೋರಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ.